Hi, hello, ನಮಸ್ಕಾರ. ನಾನು ನಿಮ್ಮ ಸಂಜನಾ. ದಸರಾ ಯಾರಿಗ್ ಗೊತ್ತಿಲ್ಲ? ಇದು ವಿಶ್ವವಿಖ್ಯಾತ ಮೈಸೂರು ದಸರಾ, ಹಾಗಾಗಿ ಎಲ್ಲರಿಗೂ ಗೊತ್ತು. ಆದ್ರೆ ದಸರಾ ಬೊಂಬೆಗಳ ಪ್ರದರ್ಶನ ಗೊತ್ತಾ? ಬಹುತೇಕರು ನೋಡಿಲ್ಲ ಅಲ್ವಾ? ಬನ್ನಿ ಒಂದು ಸುತ್ತು ಹಾಕಿಕೊಂಡು ಬರೋಣ. ಎಲ್ಲಿದೆ ಅಂತ ಯೋಚನೆ ಮಾಡ್ತಿದ್ದೀರಾ? ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ಟೌನ್ನ ಮೂರನೇ ಕ್ರಾಸ್ನಲ್ಲಿ ಇರುವಂತಹ ವಿನೋದ ಕೋದಂಡರಾಮರವರ ಮನೆಯಲ್ಲಿ ಈ ದಸರಾ ಪ್ರದರ್ಶನವಿದೆ. ಅದನ್ನು ಈಗಲೂ ಸಹ ಅವರ ಮಗ ಯೋಗಾನಂದ ಮತ್ತು ಸೊಸೆಯಾದ ಮಮತಾ ಯೋಗಾನಂದ ಮುಂದುವರಿಸಿಕೊಂಡು ಬಂದಿದ್ದಾರೆ. ಈ ಬೊಂಬೆಗಳ ಪ್ರದರ್ಶನವಿದೆಯಲ್ಲ, ಶತಮಾನಕ್ಕೂ ಹಿಂದಿನದು. ನೂರು ವರ್ಷದ ಬೊಂಬೆಗಳು ಸಹ ಇಲ್ಲಿವೆ. ಎಷ್ಟೊಂದು ಅಚ್ಚುಕಟ್ಟಾಗಿ ಜೋಡಿಸಿದ್ದಾರೆ ಗೊತ್ತಾ? ಇಲ್ಲಿ ರಾಮಾಯಣದ ಕತೆಗಳು, ಮಹಾಭಾರತದ ಕತೆಗಳು, ಇವೆರಡಕ್ಕೂ ಸಂಬಂಧಿಸಿದ ಉಪಕತೆಗಳು ಹಾಗೂ ಇನ್ನಿತರ ಪುರಾಣ ಪ್ರಸಿದ್ಧ ಕತೆಗಳಿಗನುಗುಣವಾಗಿ ಬೊಂಬೆಗಳನ್ನ ಪೇರಿಸಿಟ್ಟಿದ್ದಾರೆ. ಪುರಾಣ ಪುಣ್ಯ ಕತೆಗಳ ಹಲವು ಘಟನಾವಳಿಗಳ ಬೊಂಬೆಗಳಿವೆ. ಬುದ್ಧ ಸೇರಿದಂತೆ ಇಂದಿನ ಅಯೋಧ್ಯ ದೇವಾಲಯದ ಪ್ರತಿಕೃತಿಗಳಿವೆ. ನಿಮಗೇ ಗೊತ್ತಲ್ವಾ ಧರ್ಮಸ್ಥಳದ ಬುರುಡೆ ಪ್ರಕರಣ? ಆ ಘಟನೆಗಳ ಮರುಸೃಷ್ಟಿ ಕೂಡ ಇಲ್ಲಿವೆ. ದಶರಥ, ರಾಮ, ಲಕ್ಷ್ಮಣ, ಲವಕುಶ ರವರ ಸಂಪೂರ್ಣ ರಾಮಾಯಣದ ಚಿತ್ರಣ ಇಲ್ಲಿದೆ. ಧರ್ಮರಾಯ, ಅಭಿಮನ್ಯು ಸಮೇತ ಮಹಾಭಾರತದ ಕತೆಗಳ ಚಿತ್ರಣ ಇಲ್ಲಿವೆ. ಪ್ರತಿ ವರ್ಷವೂ ಇವು ಆಯೋಜನೆಗೊಳ್ಳುತ್ತದೆ. ಇಡೀ ಜಿಲ್ಲೆಯ ಹಲವಾರು ಆಸಕ್ತರು, ವಿದ್ಯಾರ್ಥಿಗಳು ಆಗಮಿಸಿ ಕಣ್ತುಂಬಿಕೊಳ್ಳುತ್ತಾರೆ. ವಿನೋದ ಕುಟುಂಬದವರು ಯಾವುದೇ ಬೇಸರವಿಲ್ಲದೆ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತಾರೆ. ನೀವು ನೋಡಿಲ್ಲವಾ? ಮತ್ತೇಕೆ ತಡ? ಬನ್ನಿ, ದಸರಾ ಮುಗಿಯುವುದರೊಳಗೆ ಒಮ್ಮೆ ವೀಕ್ಷಿಸಿ ಕಣ್ತುಂಬಿಕೊಳ್ಳಿ.
ಇದು ನಮ್ಮ ಅತ್ತೆ ಕಾಲದಿಂದನೂ ಬ ರೂಢಿ ಬಂದಿದೆ. ಇದು ಅವ್ರ ತಾಯಿ ಮನೆಯಿಂದನೂ ತಂದಿರೋ ಬೊಂಬೆಗಳು ಇತ್ತು. ಈಗೆಲ್ಲ ಅದು ನೂರು ವರ್ಷದ ಬೊಂಬೆ ಸ್ವಲ್ಪ ಹಾಳಾಗಿ ಒಂದು ಬೊಂಬೆ ಮಾತ್ರ ಉಳ್ಕೊಂಡಿದೆ. ಮತ್ತೆ ನಮ್ಮ ಅತ್ತೆ ಕಾಲದ್ದು ಒಂದ್ ಸ್ವಲ್ಪ ಇದೆ. ಆಮೇಲೆ ಈಗ ನಾನ್ ಸ್ವಲ್ಪ ದಿವಸ ಬಿಟ್ಟೆ, ಮತ್ತೆ ಎಲ್ಲ ಶುರು ಮಾಡಿದ್ವು ನನ್ ಮಗನೂ ಮತ್ತೆ ಸೊಸೆ. ಇವಾಗೆಲ್ಲ ಈಗಿನ ಬೊಂಬೆಗಳೆಲ್ಲ ಕಲೆಕ್ಟ್ ಮಾಡಿದ್ರು. ಸುಮಾರು ರಾಮಾಯಣ ರಾಮನ ಜನದಿಂದ ಹಿಡಿದು ಲ ಲವಕುಶರದ್ದು ಪಟ್ಟಾಭಿಷೇಕದವರೆಗೂ ಇದೆ. ಮತ್ತೆ ಕೃಷ್ಣ ಹುಟ್ಟಿದಾಗ್ನಿಂದ ಕಂಸನ ವಧೆ ಮತ್ತೆ ಗೀತೋಪದೇಶ. ಇಲ್ಲಿ ಗಜೇಂದ್ರ ಮೋಕ್ಷ ಅಂತ ಇದೆ. ಅಲ್ಲಿ ಈಗ ಒಬ್ಬನ ಇಂದ್ರದ್ಯುಮ್ನ ಅಂತ ಇರ್ತಾನೆ, ಅವನಿಗೆ ಇವರು ದೂರ್ವಾಸರು ಬಂದಾಗ ಅವ್ರು ಸರಿಯಾಗಿ ನೋಡ್ಕೊಳ್ಳಲ್ಲ, ಅದಕ್ಕೆ ಅವ್ರು ಶಾಪ ಕೊಟ್ಬಿಟ್ಟಿರ್ತಾರೆ ಮದಗಜ ಆಗು ಅಂತೇಳಿ. ಆವಾಗ ಆನೆ ಆಗ್ಬಿಟ್ಟು ಅವನು ಕಾಡಿನಲ್ಲಿ ಸುತ್ತುತ್ತಾ ಇರ್ಬೇಕಾದ್ರೆ ಅಲ್ಲಿ ಮ ನೀರುಗೆ ಬರ್ತಾನೆ. ಅಲ್ಲೇನಾಗುತ್ತೆ, ಒಂದ್ ಮೊಸಳೆ ಕಾಲ್ ಹಿಡಿದ್ಬಿಡುತ್ತೆ. ಆವಾಗ ಸರಿ, ಇವನು ಸಾವಿರಾರು ವರ್ಷ ಎಲ್ಲಾರು ಏನ್ ಮಾಡಿದ್ರು ಬಿಡಿಸ್ಕೊಳಕ್ ಆಗಲ್ಲ. ಸಾವಿರಾರು ವರ್ಷ ಇದ್ದು ಆಮೇಲೆ ನಾರಾಯಣನ ಜಪ ಮಾಡ್ತಾನೆ, ಆವಾಗ ನಾರಾಯಣ ಬಂದು ಅವನ್ಗೆ ಮೋಕ್ಷ ಕೊಡ್ತಾನೆ, ಅದೇ ಗಜೇಂದ್ರ ಮೋಕ್ಷ ಅಂತ ಹೇಳಿ. ಆಮೇಲೆ ಕೃಷ್ಣಾವತಾರ, ಕೃಷ್ಣಾವತಾರದಲ್ಲಿ ಕೃಷ್ಣ ಹುಟ್ಟಿದಾಗ್ನಿಂದಾನು ಅದೆಲ್ಲರಿಗೂ ಗೊತ್ತಿರೋದೇ, ಬೊಂಬೆ ನೋಡಿದ್ರೆ ಗೊತ್ತಾಗುತ್ತೆ. ಅವ್ರು ನಮ್ಮ ಸಂಸ್ಕೃತಿ ಉಳಿಸ್ಬೇಕು, ಮುಂದಿನ ಪೀಳಿಗೆಗೆ ಎಲ್ಲ ಹಾಳಾಗ್ ಹೋಗ್ತಾ ಇದೆ. ಈಗ ಫಾರಿನಲ್ಲೆಲ್ಲ ಬೇಕಾದ್ರೆ ನಮ್ಮ ಸಂಸ್ಕೃತಿನ ಅಳವಡಿಸ್ಕೊಳ್ತಾ ಇದ್ದಾರೆ, ನಮ್ಮವರು ಬಿಡ್ತಾ ಇದ್ದಾರೆ. ಅದಕ್ಕೆ ಆದಷ್ಟು ನಮ್ಮ ಜನಾಂಗಕ್ಕೆ ಮತ್ತೆ ಮುಂದಿನ ಪೀಳಿಗೆಗೆ ಇದೆಲ್ಲ ಗೊತ್ತಾಗ್ಬೇಕು ಅನ್ನೋ ಇದ್ರಿಂದ ಈ ಕತೆಗಳನ್ನ ಮಾಡಿ ಎಷ್ಟೇ ಕಷ್ಟ ಆದ್ರೂನು ಇದನ್ನ ಮೇಂಟೈನ್ ಮಾಡ್ಕೊಂಡು ಮಾಡ್ತಾ ಇದೀವಿ. ಆಮೇಲೆ ಪ್ರ-, ಪ್ರತಿಯೊಬ್ಬ ಮಕ್ಳು ಬರ್ಬೇಕು, ಮಕ್ಳು ನೋಡಿದ್ರೆ ಅವ್ಗೂ ಸಂತೋಷ ಆಗುತ್ತೆ, ಅದ್ರ ಕತೆ ತಿಳಿಯುತ್ತೆ. ಸುಮಾರು ಒಂದು ಸಾವಿರದ ಮೇ ಅದ್ನ ಇನ್ನೂ ಜಾಸ್ತಿನೇ ಇದೆ, ಇನ್ನೂ ಒಂದಷ್ಟು ಇಡಕ್ ಆಗ ಸ್ಥಳ ಇಲ್ದೆ ಬಿಟ್ಬಿಟ್ಟಿದೀವಿ. ಇದು ಈಗ ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ನಮ್ಮ ಮಕ್ಳು, ಮಗಳು ಸೊಸೆ ಎಲ್ಲಾರು ಮ-, ಮಗ ಸೊಸೆ ಮಾಡ್ತಾ ಇರೋದು. ಮೊದ್ಲದು ಒಂದೆರಡು ಬೊಂಬೆಗಳಿದೆ ನಮ್ಮ ಅತ್ತೆ ಕಾಲದ್ದು, ಅದು ಒಂದ್ ಎಪ್ಪತ್ತು ವರ್ಷದ ಬೊಂಬೆಗಳು. ಅದನ್ನು ಒಂದೇ ಒಂದು ಬೊಂಬೆ ನೂರು ವರ್ಷದ್ದಿದೆ. ಅದು ಮಗುಗೆ ಸ್ನಾನ ಮಾಡಿಸ್ತಾ ಇರೋದು, ಅದ್ ನಮ್ ತಾಯಿ, ನಮ್ ತ-, ಅಜ್ಜಿ ತಾಯಿ ಮನೆದದು. ಎಲ್ಲ ಒಂದೊಂದಕ್ಕೂನು ಪೇಪರ್ ಸುತ್ತಿ ಅದನ್ನ ರಟ್ಟಿನ ಡಬ್ಬದಲ್ಲಿ ಹಾಕಿ ಹುಲ್ಲು ಪೇಪರ್ಗಳು ಹಾಕಿ ಅದನ್ನ ಸಂರಕ್ಷಣೆ ಮಾಡ್ತಾ ಇರೋದು. ಇಲ್ದೇ ಇದ್ರೆ ಎಷ್ಟೋ ಬೊಂಬೆಗಳು ಮುರಿದೋಗ್ಬಿಡುತ್ತವೆ, ಎಷ್ಟೋ ಇದಾಗುತ್ತೆ. ಮಣ್ಣಿನ ಬೊಂಬೆ ಅಲ್ವಾ, ಮಣ್ಣಿನ ಬೊಂಬೆನಲ್ಲಿರುವಷ್ಟು ಲ-, ಕಳೆ ಬೇರೆದ್ರಲ್ಲಿ ಬರಲ್ಲ.
ಮತ್ತೆ ಈಗಿನ ಮಕ್ಳು ಬರೀ ಕಾರ್ಟೂನ್ಸ್ ನೋಡಿ ಇದು ನೋಡಿ ಮಹಾಭಾರತ ರಾಮಾಯಣ ಕಲ್ತ್ಕೊಳ್ತಾ ಇದ್ದಾರೆ. ಕಾರ್ಟೂನ್ಸ್ ಬೇಡ, ನಮ್ಮ ನಿಜವಾದ ಪದ್ಧತಿ ಸಂಸ್ಕೃತಿ ಏನಿದೆ ಬೊಂಬೆಗಳನ್ನ ಪ್ರದರ್ಶನ ಮಾಡಿ ಅವರಿಗೆ ಪುರಾತನ ಕಥೆಗಳನ್ನ ಹೇಳ್ಕೊಡ್ಬೇಕು ಅನ್ನೋ ಇದ್ರಿಂದ ನಾವ್ ಇದನ್ನ ಕಂಟಿನ್ಯೂಸ್ ಆಗಿ ಇಟ್ಕೊಂಡ್ ಬರ್ತಾ ಇದೀವಿ, ಪ್ರತಿ ವರ್ಷ ಇಡ್ತಾ ಇದೀವಿ. ಇಲ್ಲಿ ನಮ್ಮಲ್ಲಿ ಇರೋದ್ರಲ್ಲಿ ರಾಮಾಯಣದ ಕಾನ್ಸೆಪ್ಟ್ಸ್ ಇದೆ, ಮಹಾಭಾರತ ಇದೆ, ಷಣ್ಮುಖ ಹುಟ್ಟಿರೋದಿದೆ, ಗಜೇಂದ್ರ ಮೋಕ್ಷ ಇದೆ. ಮತ್ತೆ ಇವ ಈ ಈ ವರ್ಷ ಹೊಸದು ಅಂತ ಇರ್ಲಿ ಅಂತ ಚಾರೋಧಾಮ್ ಯಾತ್ರಾದ್ ಮಾಡಿದೀವಿ. ಮತ್ತೆ ಪಂಢರಪುರ ಆಮೇಲೆ ಕೊಲ್ಲಾಪುರ ದೇವಸ್ಥಾನಗಳನ್ನ ಸ್ಟ್ಯಾಚುಸ್ ಮಾಡೆಲ್ಸ್ ಮಾಡಿದೀವಿ. ಮತ್ತೆ ಧರ್ಮಸ್ಥಳ ಈಗಿನ ಟ್ರೆಂಡ್ ಇದೆ, ಲೈಕ್ ಏನು ಬುರುಡೆಗಳು ಅದೆಲ್ಲ ಇದೆ ಅಂತ, ಬಟ್ ಅದೆಲ್ಲ ಇಲ್ಲ ಅಂತ ಇರೋದಕ್ಕೆ ನಮ್ದು ನಮ್ ಸಂಸ್ಕೃತಿ, ನಮ್ಮ ದೇವಸ್ಥಾನ, ನಮ್ಮ ಹಿಂದೂ ಧರ್ಮ ಅಲ್ವಾ, ಸೊ ಅದನ್ನ ನಾವು ಹಾಳ್ ಮಾಡ್ಕೊಡಕ್ ಬಿಡ್ಬಾರ್ದು ಅಂತ ಧರ್ಮಸ್ಥಳ ದೇವಸ್ಥಾನನೂ ಮಾಡಿ ಜೆ ಸಿ ಬಿ ಎಲ್ಲ ಇಟ್ಟು ಮಣ್ಣೆಲ್ಲ ಹಗ್ಗಿತಾ ಇರೋಂಗೆ ಬುರುಡೆಗಳೆಲ್ಲ ಸಿಗ್ತಾ ಇಲ್ಲ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಮಕ್ಳಿಗೆ ಗೊತ್ತಾಗ್ಲಿ, ಜನರೇಷನ್ ಗೊತ್ತಾಗ್ಲಿ ಅನ್ನೋದಕ್ಕೆ ಆ ಕಾನ್ಸೆಪ್ಟ್ ಇಟ್ಟಿದೀವಿ. ಆ ರಾಜ ರಾಣಿ ಇರ್ಬೋದು, ಆಮೇಲೆ ದಸರಾ ಪ್ರೊಸೆಷನ್ ಇರ್ಬೋದು, ಇದನ್ನೆಲ್ಲ ಇಡ್ತಾ ಇದೀವಿ.
ಇಲ್ಲಿ ಗೊಂಬೆಗಳು ಸುಮ್ನೆ ಅರೇಂಜ್ ಮಾಡಿ ಇಡೋದಷ್ಟೇ ಅಲ್ಲ, ಅದರಿಂದ ನಮ್ಗೆ ಕತೆಗಳು ಕೂಡ ಗೊತ್ತಾಗತ್ತೆ. ಆ ಲೈಕ್ ಮಹಾಭಾರತ, ರಾಮಾಯಣ, ಮ- ಸಮುದ್ರ ಮಂಥನ, ಈ ತರ ಎಲ್ಲಾ ಕತೆಗಳನ್ನು ಆ ಗೊಂಬೆಗಳ ಮೂಲಕ ನಾವು ತಿಳ್ಕೊಬೋದು. ಆ ಇತ್ತೀಚೆಗೆ ಆ ಗೊಂಬೆ ಇಡುವಂತ ಪದ್ಧತಿಗಳು ಎಷ್ಟೋ ಮನೆಗಳಲ್ಲಿ ನಶಿಸಿ ಹೋಗ್ತಾ ಇದೆ.
This is a tradition, Dasara festival. It's a tradition, it's an array of dolls, and there are so many dolls, variety of dolls. The same way as the North Indians celebrate Navratri is the same way in the South we keep dolls, different types of dolls. And the uh, most famous thing over here is the Mysore, Mysore Dasara.
Tataki ಸಂಹಾರ ಆ ವಿಶ್ವಾಮಿತ್ರರು ಬಂದು ರಾಮ ಲಕ್ಷ್ಮಣನ್ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ತಾಟಕಿ ಅನ್ನೋ ರಾಕ್ಷಸನ್ನ ರಾಕ್ಷಸರನ್ನ ಸಾಯಿಸ್ತಾನೆ. ಅಲ್ಲಿಂದ ಮುಂದೆ ಬರ್ತಾ ಇರ್ಬೇಕಾದ್ರೆ ವಿಶ್ವಾಮಿತ್ರರು ಕರ್ಕೊಂಡ್ ಬರ್ಬೇಕಾದ್ರೆ ಅಹಲ್ಯ ಶಾಪ ವಿಮೋಚನೆ ಇದು. ಅಲ್ಲಿಂದ ಬರ್ಬೇಕಾದ್ರೆ ನ- ಮಿಥಿಲಾ ನಗರಕ್ಕೆ ಹೋಗ್ ಕರ್ಕೊಂಡು ಹೋಗ್ತಾರೆ ವಿಶ್ವಾಮಿತ್ರರು. ಅಲ್ಲಿ ಸೀತಾ ಸ್ವಯಂವರ ಆಗುತ್ತೆ. ರಾ ಅದು ಬಿಲ್ಲು ಎಲ್ಲ ಮುರಿದು ಆಮೇಲೆ ಸೀತಾ ಸ್ವಯಂವರ ಆಗುತ್ತೆ ಶಿವಧನಸ್ ಮುರಿದ ಮೇಲೆ. ಸರಿ, ಅವನು ಇನ್ನೂ ಎಷ್ಟೋ ಬೊಂಬೆಗಳು ಬೇಕಾದದ್ದಿಲ್ಲ ಇನ್ನೂನು. ಆವಾಗ ಇವಳು ಗುಹಾ ಕರ್ಕೊಂಡು ಹೋಗ್ತಾ ಇರೋದು ಗಂಗೆಯಿಂದ ಕ ಚಿತ್ರಕೂಟಕ್ಕೆ ಕರ್ಕೊಂಡು ಗಂಗೆ ದಾಟಿಸ್ತಾ ಇರೋದು. ಆಮೇಲೆ ಅಲ್ಲಿ ಪಂಚವಟಿ ಅಂತ ಇರುತ್ತೆ. ಅಲ್ಲಿ ಹೋಗಿರ್ಬೇಕಾದ್ರೆ ಲಕ್ಷ್ಮಣ ಇವನ್ ಬರ್ತಾ ಬರ್ತಾನೆ. ಬರ್ತಾ ಬಂದು, ಅಯ್ಯೋ ನನ್ನ ಅಣ್ಣ ಹೊರಟೋಗಿದ್ದಾನೆ, ನನಗೆ ಈ ರಾಜ್ಯ ಬೇಡ, ಅಣ್ಣನ್ ಕರ್ಕೊಂಡ್ ಬರ್ತೀನಿ ಅಂತ ಬರ್ತಾನೆ. ಆದ್ರೆ ರಾಮ ಒಪ್ಪೋದಿಲ್ಲ. ಇಲ್ಲಪ್ಪ, ನಮ್ ತಂದೆ ಕೊಟ್ಟ ಮಾತನ್ನ ನಾನು ಉಳಿಸ್ಕೋಬೇಕು, ಅದರಿಂದ ನಾನು ಹದ್ನಾಲ್ಕು ವರ್ಷ ಆದ್ಮೇಲೆ ಬರ್ತೀನಿ, ಅದ್ವರ್ಗು ನಾನು ಬರಲ್ಲ, ಕಾಡ್ನಲ್ಲೇ ಇರ್ತೀನಿ ಅಂತ ಹೇಳ್ದಾಗ ಅವ್ನ್ ಚ ಪಾದುಕೆ ಅನ್- ಅಂದ್ರೆ ಚಪ್ಲಿನ ತಗೊಂಡೋಗಿ ಅದನ್ನ ತ- ಕೊ- ಇದು ಸಿಂಹಾಸನದ ಮೇಲಿಟ್ಟು ಅದರಿಂದಾನೇ ಆ, ರಾಜ್ಯಭಾರ ಮಾಡ್ತಾ ಇರ್ತಾನೆ ಭರತ. ಸರಿ, ಅಲ್ಲಿಂದ ಮುಂದೆ ಬರ್ತಾರೆ. ಇವ್ರು ಕಾಡ್ನಲ್ಲಿ ಇರ್ಬೇಕಾದ್ರೆ ಇಲ್ಲಿ ಚ ಇವಳು ಶೂರ್ಪನಖಿ ಬಂದು ರಾಮ ಲಕ್ಷ್ಮಣನ್ ನೋಡ್ಬಿಟ್ಟು, ಅಯ್ಯೋ ಇವ್ರು ತುಂಬಾ ಚೆನ್ನಾಗಿದ್ದಾರೆ, ಯಾರನ್ನಾದ್ರೂ ಒಬ್ರನ್ನ ನನ್ ಮದ್ವೆ ಆಗಿ ಅಂತ ಕೇಳ್ತಾಳೆ. ಅವಾಗಿಲ್ಲ, ನಮ್ ಇಬ್ರಿಗೂ ಮದ್ವೆ ಆಗಿದೆ ಅಂತ ಹೇಳಿದ್ರೆ ಕೇಳಲ್ಲ. ಲಕ್ಷ್ಮಣ ಏನ್ ಮಾಡ್ತಾನೆ, ಮೂಗ್ನ ಕತ್ತರಿಸ್ಬಿಡ್ತಾನೆ. ಅವಳು ಆ ತಕ್ಷಣ ಹೋಗಿ ರಾವಣನ್ ಕೇಳ್ತಾಳೆ, ಹೀಗೀಗ ಮಾಡ್ಬಿಟ್ಟಿದ್ದಾರೆ, ನಾ ಅಲ್ಲಿ ತುಂಬಾ ಚೆನ್ನಾಗಿದ್ದಾಳೆ ಸೀತೆ ಅಂತಂದ್ಬಿಟ್ಟು, ಅವಳನ್ನ ಹೋಗಿ ನೀನು ಮ ಕರ್ಕೊಂಡ್ ಬಾ ಅಂತ ಹೇ ಅವಳೇ ಚಾಡಿ ಹೇಳ್ಬಿಡ್ತಾಳೆ. ಆಮೇಲೆ ಸರಿ, ಚಾಡಿ ಹೇಳಿದ ತಕ್ಷಣ ಏನಾಗುತ್ತೆ, ಅವನು ಲಕ್ಷ ಇವನು ರಾವಣನ್ಗೆ ತುಂಬಾ ಮನ್ಸ್ ಬ ಬಂದ್ಬಿಟ್ಟು ಸೀತೆನ ಕರ್ಕೊಂಡು ಎತ್ಕೊಂಡು ಹೋಗ್ತೀನಿ ಅನ್ಕೊಂಡ್ ಬರ್ತಾನೆ. ಆದ್ರೆ ಲಕ್ಷ್ಮಣ ಅಷ್ಟ್ರಲ್ಲಿ ಇವಳು ಜಿಂಕೆ ನೋಡ್ಬಿಟ್ಟಿರ್ತಾಳೆ. ಮಾರೀಚ, ಅವಳು ತಾಟಕಿ ಮಗ ರ ಮಾರೀಚ, ಅವನನ್ನು ಜಿಂಕೆ ಹಾಕು ಅಂತಂದ್ಬಿಟ್ಟು ಕೇಳ್ತಾನೆ ಇವನು ರಾವಣ. ಇಲ್ಲ, ನಾನು ಆಗಲ್ಲ, ರಾಮನ್ ಬಾಣ ನನಗೆ ತುಂಬಾ ಇದಾಗಿ ನಾನು ಒಂದು ಬಾಣದಿಂದ ನಾನು ಹಿಮಾಲಯದಲ್ಲಿ ಹೋಗಿ ಬಿದ್ದೆ ನಾನು, ಅದರಿಂದ ನಾನು ಹೋಗಲ್ಲ ಅಂತಂದ್ರೆ ನಾನೇ ಸಾಯಿಸ್ತೀನಿ ಅಂತಾನೆ. ಆದ್ರೆ ನಿನ್ ನಿನ್ನ ಕೈಲಿ ಸಾಯೋ ಬದಲು ನಾನ್ ರಾವಣನ ಕೈಲೇ ಸಾಯ್ತೀನಿ ಅನ್ಕೊಂಡು ಒಮ್ಮೆ ಜಿಂಕೆ ಆಗಿ ಬರ್ತಾನೆ. ಆ ಜಿಂಕೆ ನೋಡ್ಬಿಟ್ಟು ಸೀತೆ ನನಗ್ ಬೇಕು ಅಂತ ಕೇಳ್ತಾಳೆ ರಾಮನ್ನ. ಸರಿ, ರಾಮ ಹೋಗಿ ಕರ್ಕೊಂಡ್ ತಗೊಂಡ್ ಬರ್ತೀನಿ ಅಂತ ಹೋಗ್ತಾನೆ. ಆ ಜಿಂಕೆ ಒಟ್ಟಿಸ್ಕೊಂಡ್ ಹೋಗಿ ಹೋಗಿ ಕೊನೆಗೆ ಅದೇನಾಗುತ್ತೆ, ಅಲ್ಲಿ ರಾಮ ಒಂದ್ ಬಾಣ ಬಿಡ್ತಾನೆ, ಅದ್ ಸತ್ತೋಗುತ್ತೆ.
ಇಂತಹ ವಿಶೇಷಗಳು ನೇಪಥ್ಯಕ್ಕೆ ಸರಿಯುವ ಈ ಕಾಲಘಟ್ಟದಲ್ಲಿ ಈ ಪ್ರದರ್ಶನ ವಿಶೇಷವೇ ಸರಿ.